ಈ ಸರ್ಕಾರನಲ್ಲಿ ಒಂದು ಸ್ಟ್ರಾಂಗ್ ಸ್ಟೆಪ್ ತಗೊಂಡು ತೀರ್ಮಾನ ಮಾಡಿದ್ದಾರೆ. ನನ್ನ ಪ್ರಕಾರ ಇಡೀ ದೇಶದಲ್ಲಿ ಇದು ಒಂದು ಐತಿಹಾಸಿಕ ತೀರ್ಮಾನ. ಈಗ ಪ್ರತಾಪ್ ಅವರು ನಮ್ಮ ಫ್ರೆಂಡ್ ಇದ್ದಾರೆ, ಹೇಳ್ಬೋದು, ಅವರು 2-3 ಸಲಹೆ ಕೊಟ್ಟಿದ್ದಾರೆ. ಅದ್ರ ಮೇಲೆ ನಾನು ಪರ್ಸನಲಿ ಆಫೀಸರ್ ಜೊತೆಗೆ ಡಿಸ್ಕಸ್ ಮಾಡಿ ಡೆಫಿನೆಟ್ಲಿ ಅದ್ರ ಬಗ್ಗೆ ಎಲ್ಲರಿಗೂ ಪರಿಹಾರ ಆಗ್ಬೇಕು. ಮತ್ತು ತಾವು ಏನು ಹೇಳಿದರೆ ಅದು ಮನೆ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಕಟ್ಟಲಿಕ್ಕೆ ಪರ್ಮಿಷನ್ ಬೇಕಂತ, ಯಾರ್ದು ಎ ಖಾತಾ ಇದೆ ಅವರಿಗೆ ಇದೆ ಪರ್ಮಿಷನ್ ಕಟ್ಟಲಿಕ್ಕೆ. ಫಸ್ಟ್ ಈಗ ಬಿ ಖಾತಾದು ಶುರುವಾದ ಆಗಿದೆ, ಸ್ಟಾರ್ಟಿಂಗ್ ಆಗಿದೆ. ಯಾಕಂದ್ರೆ ಜನ ಹತ್ರ ಯಾವುದೂ ಡಾಕ್ಯುಮೆಂಟ್ಸ್ ಇದ್ದಿಲ್ಲ.
ಸರಿಯಲ್ಲ ಸಚಿವರೇ.
CMC TMC ನಲ್ಲಿ ಯಾವುದು ರೆಕಾರ್ಡ್ ಇದ್ದಿಲ್ಲ. ಈಗ ಈ ಪ್ರೊಸೆಸ್ ಸ್ಟಾರ್ಟ್ ಆಗಿದೆ. ಅದ್ರ ಸಲುವಾಗಿ ಡೆಫಿನೆಟ್ಲಿ ಮುಂದೆ ತಾವು ಏನು ಹೇಳಿದರೆ ಅದ್ರ ಬಗ್ಗೆ ನಾವು ಏನೋ ತೀರ್ಮಾನ ತಗೋತೀವಿ.
ನಾಯಕರ Sir.
Yes, thank you.